ನೋಡಿ ಸ್ನೇಹಿತರೆ, ಭಾರತ ಬಾವುಟ ಯಾರೋ ರೋಡ್ ಮೇಲೆ ಈ ಥರ ಹಾಕಿದ್ದಾರೆ. ಅದನ್ನ ನಾನು ತೆಗಿತಾ ಇದ್ದೀನಿ.
ದೇಶ ಪ್ರೇಮ ಅಂದರೆ ಕೇವಲ ಬಾಯಿ ಮಾತಲ್ಲಿ ಹೇಳಿ ಜೈ ಅನ್ನೋದಲ್ಲ. ಈ ಥರ ಮೇನ್ ರೋಡಲ್ಲಿ ನನ್ನ ದೇಶದ ಬಾವುಟವನ್ನು ನಾನು ನೋಡಿದಾಗ ಒಂದು ಸಲ ಗಾಡಿ ನಿಲ್ಲಿಸಿ ನೋಡಿ, ಎಷ್ಟೊಂದು ಜನ ಹೋಗ್ತಾರೆ. ಅದು ಯಾರ ಕಣ್ಣಿಗೆ ಕೂಡ ಕಾಣಿಸ್ಲಿಲ್ಲ ಅನಿಸುತ್ತೆ. ಇರಲಿ, ದೇಶ ಎಲ್ರದು. ಆದ್ದರಿಂದ ಈ ಬಾವುಟ ನಾಗರಬಾವಿ ಮುಖ್ಯ ರಸ್ತೆಯಲ್ಲಿ 100 ಫೀಟ್ ರೋಡಲ್ಲಿ ಈ ರೋಡ್ ಹಚ್ಕೊಂಡಿದೆ, ಬರ್ತಾ ಇಲ್ಲ. ಸಾವಿರಾರು ಬೈಕ್ ಓಡಾಡ್ತವೆ, ಸಾವಿರಾರು ಕಾರ್ ಓಡಾಡ್ತವೆ, ಯಾರು ಕಣ್ಣಿಗೆ ಕಾಣಿಸಿಲ್ಲ ಇದು. ಅದ್ರ ಮೇಲೆ ಮೆಟ್ಕೊಂಡು ಹೋಗಿದ್ದಾರೆ. ನಾನು ನೋಡೋಣ ತಡಿ ಅಂತ ನೋಡಿದರೆ ಭಾರತದ ಬಾವುಟ ಇಲ್ಲಿ ರೋಡಿಗೆ ಈ ಥರ ಮೆತ್ಕೊಂಡಿದೆ. ತುಂಬ ಗಟ್ಟಿಯಾಗಿದೆ. ಇರೋ ಅಣ್ಣ, ಇರೋ ಇರೋ.
ನೋಡಿ, ಅವನು ಯಾವ ಲೋಫರು ನನ್ನನ್ನೇ ರೋಡಲ್ಲಿ ಕುಂತ ಏನು ಮಾಡ್ತೆ ಅಂತ ಕೇಳ್ತಾನೆ. ರೋಡ್ಗೆ ಈ ಭಾರತ ಬಾವುಟ ಹಿಂಗಾಗಿದೆ. ಜೈ ಹಿಂದ್, ಜೈ ಭಾರತ್.